ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ತಂತಿ ಬೇಲಿಲಿ ರಾಜ್ಯದ ಯಾವುದೇ ಮೂಲೆ ಆಗ್ಲಿ ನನ್ನಷ್ಟು ಬೆಸ್ಟ್ ರೇಟ್ಗೆ ಯಾರು ಮಾಡಲ್ಲ. ಈ ಫೆನ್ಸಿಂಗ್ ವರ್ಕ್ ಅಲ್ಲಿ ಈ ತರ ಕ್ವಾಲಿಟಿ ಕ್ವಾಂಟಿಟಿ ಯಾರು ಹಾಕೊಡಕ್ ಸಾಧ್ಯನೇ ಇಲ್ಲ. ತಂತಿ ಬೇಲಿಲಿ ನಿಮ್ಗೆ ಮೂರ್ನಾಲ್ಕು ತರ ಇದೆ. ಟಾಟಾ ಆಗ್ಬೋದು, ಸುಪ್ರೀಂ ಆಗ್ಬೋದು, ಮೈಕಾನ್ ಆಗ್ಬೋದು, ಎಲ್ಲಾ ರೀತಿಯ ತಂತಿ ಬೇಲಿ ನಾನು ಮಾಡ್ಕೊಡ್ತೀನಿ. ಕಲ್ಲಲ್ಲಿ 6 ಅಡಿ, 7 ಅಡಿ, 8 ಅಡಿ, 9 ಅಡಿ, 10 ಅಡಿಗಿಂಟು ನನ್ನ ಹತ್ರ ವರ್ಕ್ಸ್ ಇರ್ತದೆ. ತುಂಬಾ ಅದ್ಭುತವಾಗಿ ಬಂದಿದೆ ಸರ್ ವರ್ಕು. ನೀವು ನೋಡ್ಬೋದು ಯಾವ ತರ ಬಂದಿದೆ ಅಂತ. ಸರ್ ನಮಸ್ಕಾರ, RM ಎಂಟರ್ಪ್ರೈಸಸ್ ಇಂದ ರವಿಕುಮಾರ್ ಮಾತಾಡ್ತಾ ಇದ್ದೀನಿ, ಮದ್ದೂರಿಂದ. ನಿಮ್ಗೆ ಫೆನ್ಸಿಂಗ್ ಬಗ್ಗೆ ಮಾಹಿತಿ ಕೊಡಕ್ ಬಂದಿದ್ದೀನಿ. ಯಾವ್ಯಾವ ತರ ಫೆನ್ಸಿಂಗ್ ಅಲ್ಲಿ ಎಷ್ಟು ತರ ಇರುತ್ತೆ, ಯಾಕೆ ಮಾಡಿಸ್ಕೋಬೇಕು, ಯಾವ ತರ ಇದರಿಂದ ಉಪಯೋಗ ಆಗುತ್ತೆ ರೈತರಿಗೆ ಆಗ್ಲಿ, ಲ್ಯಾಂಡ್ ಖರೀದಿದಾರರಿಗೆ ಆಗ್ಲಿ, ಲ್ಯಾಂಡ್ ಡೆವಲಪರ್ಗೆ ಆಗ್ಲಿ, ಯಾವ ತರ ನಿಮ್ಗೆ ಉಪಯೋಗ ಆಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಗ ನಾವು ನೋಡ್ತಾ ಇರೋದು ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ಏನು ಡಿಸ್ಪ್ಲೇ ಕಾಣಿಸ್ತಾ ಇದೆ, ಇದು ಬಂದು ನಿಮ್ಗೆ ಮೆಶ್ ಅಂತ ಟಾಟಾ ಮೆಟೀರಿಯಲ್ ಹಾಕಿದೀವಿ. 4 ಲೈನ್ ವೈರ್ ಹಾಕಿದ್ದೀನಿ, 3x3 gap ಇದೆ. ಟಾಟಾ ಆಯುಷ್ ಅಂತ ಮೆಟೀರಿಯಲ್ ಹಾಕಿದ್ದೀನಿ ಸರ್, ಟಾಟಾ ಮೆಟೀರಿಯಲ್ ಹಾಕಿದ್ದೀನಿ. ಮತ್ತೆ ಇದು ನಿಮ್ಗೆ ಏನಿದು ಅಂದ್ರೆ ನನ್ನ ಹೈಟ್ ಇದೆ ಸರ್, ಇದು 6 ಅಡಿ ಹೈಟ್ ಇದೆ. ಟೋಟಲ್ 8 ಅಡಿ ಪೋಲು, 2 ಅಡಿ ಆಳ ಹೋಗಿದೆ, 6 ಅಡಿ ಹೈಟ್ ಇದೆ ನೋಡಿ ಸರ್. ಈ ಹೈಟ್ ಇದೆ ಸರ್, ನನ್ಕಿನ್ನ ಹೈಟ್ ಇದೆ ಇದು. ಮತ್ತೆ ನೋಡಿ ಸರ್, ಒಳಗಡೆ ನಿಮ್ಗೆ ಬೆಳೆ ಅಂತ ಬಂದಾಗ ಬಾಳೆ ಹಾಕಿದ್ದಾರೆ, ತೆಂಗು ಹಾಕಿದ್ದಾರೆ, ಹಲವಾರು ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಇವೆಲ್ಲ ಸೇಫ್ಟಿ ಮಾಡ್ಬೇಕು ಅಂದ್ರೆ ಈಗ ಒಂದು ಮುಳ್ಳಂದಿನೇ ಆಗ್ಬೋದು, ಸಣ್ಣ ಪುಟ್ಟ ಪ್ರಾಣಿಗಳು ಬಂದು ಬೆಳೆ ಹಾನಿ ಮಾಡೋ ಸಾಧ್ಯತೆ ಇದ್ದೇ ಇರುತ್ತೆ. ತಂತಿ ಬೇಲಿಲಿ ನಿಮ್ಗೆ ಮೂರ್ನಾಲ್ಕು ತರ ಇದೆ. ಇದು ಬಂದು ನಾನು ಹಾಕಿರೋದು ಈಗ ಟಾಟಾ ಆಯುಷ್ ಮೆಸ್ ಹಾಕಿದ್ದೀನಿ, 3x3 gap, 4 line wire ಹಾಕಿದ್ದೀನಿ. ತಂತಿ ಬಂದು 4 ಲೈನ್ ಆದ್ಮೇಲೆ ಮೆಶ್, ಅದ್ರ ಮೇಲೆ ಮೆಶ್ ಹಾಕಿದ್ದೀನಿ 3x3. Pole ಬಂದು 8 ಅಡಿ ಪೋಲ್ ಹಾಕಿದ್ದೀನಿ, 2 ಅಡಿ ಆಳ ಹೋಗಿದೆ, 6 ಅಡಿ ಹೈಟ್ ಇದೆ. ತುಂಬಾ ಅದ್ಭುತವಾಗಿ ಬಂದಿದೆ ಸರ್ ವರ್ಕು. ನೀವು ನೋಡ್ಬೋದು ಯಾವ ತರ ಬಂದಿದೆ ಅಂತ. ತಂತಿ ಬೇಲಿನೇ ಯಾಕೆ ಹಾಕ್ಸ್ಬೇಕು ಅಂತ ಕೆಲವ್ರು ಹೇಳ್ತಾರೆ, ವಾಲ್ ಕಾಂಪೌಂಡ್ ಮತ್ತೊಂದು ಅದೆಲ್ಲ ಹೈ ಬಜೆಟ್ ಇರೋದ್ರಿಂದ ತಂತಿ ಬೇಲಿಗೆ ಹೋದ್ರೆ ನೀವು ತುಂಬಾ ಉತ್ತಮವಾದ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಕೊಟ್ಟಾಗ ನಿಮ್ಗೆ ತುಂಬಾ ಅದ್ಭುತವಾಗಿ ನಿಮ್ಗೆ ಈ ವರ್ಕ್ ಮಾಡಿಸ್ಕೊಂಡ್ರೆ ಸುಮಾರು ವರ್ಷಗಳ ಕಾಲ ನಿಮ್ಗೆ ಬೆಳೆ ಯಾವುದೇ ಕಾರಣಕ್ಕೂ ಹಾನಿಯಾಗೋಕ್ಕೆ ಸಾಧ್ಯತೆ ಇರೋದಿಲ್ಲ. ತುಂಬಾ ವರ್ಷಗಳ ಕಾಲ ಬೆಳೆ ನಿಮ್ಗೆ ಚೆನ್ನಾಗಿ ಬರುತ್ತೆ ಸರ್. ನಾನು ಟಾಟಾ ಮತ್ತೆ ಮೈಕಾನು ಮತ್ತೆ ಸುಪ್ರೀಂ ಮೂರು ಕ್ವಾಲಿಟಿನ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಂದು ಬ್ರ್ಯಾಂಡೇ ಹಾಕಾದ್ಮೇಲೆ ನೀವು ಸುಮಾರು ವರ್ಷಗಳ ಕಾಲ ನಿಮ್ಗೆ ಬಾಳಿಕೆ ಬರಬೇಕು. ಒಂದು ಈಗ ನಾನು ಇಲ್ಲಿ ಹಾಕಿರೋದು ಟಾಟಾ, ಸುಪ್ರೀಂ ಕೇಳಿದ್ರೆ ಸುಪ್ರೀಂ ಹಾಕೊಡ್ತೀನಿ, ಮೈಕಾನ್ ಕೇಳಿದ್ರೆ ಮೈಕಾನ್ ಹಾಕೊಡ್ತೀನಿ. ಮತ್ತೆ ಸ್ಟೋನ್ ವಿಚಾರಕ್ಕೆ ಬಂದಾಗ ಮೇನ್ ಪಿಲ್ಲರೇ ನಿಮ್ಗೆ ನೋಡಿ ಸರ್, ಒಂದೇ ಶಿಸ್ತಾಗಿದೆ. ಒಂದ್ ಈ ಕೆಳಗಡೆಯಿಂದ ಮೇಲ್ಗಡೆಗಿಂತ ಒಂದೇ ಟಾಪ್ ಲೆವೆಲ್ ಕೊಟ್ಟಿದ್ದೀನಿ. ನಮ್ಮಲ್ಲಿ ತಂತಿ ಬೇಲಿಲಿ ಸುಪ್ರೀಂ ಇದೆ, ಟಾಟಾ ಇದೆ, ಮೈಕಾನ್ ಇದೆ, ಹಲವಾರು ಬ್ರ್ಯಾಂಡ್ಗಳಿದೆ. ಬಟ್ ನಾನು ಈ ಮೂರು ಕ್ವಾಲಿಟಿ ಚೆನ್ನಾಗಿದೆ ಅಂತ ನಾನು ಈ ಕ್ವಾಲಿಟಿಗಳು ಹಾಕ್ತಾ ಇದ್ದೀನಿ. ಮತ್ತೆ ಕಲ್ಲಲ್ಲಿ 6 ಅಡಿ, 7 ಅಡಿ, 8 ಅಡಿ, 9, 10 ಅಡಿಗಿಂಟು ನನ್ನ ಹತ್ರ ಕಲ್ಲು ಸಿಗುತ್ತೆ. ನಮ್ಮದೇ ಓನ್ ಮೈನಿಂಗ್ ಆಗಿರೋದ್ರಿಂದ ನೀವು ಯಾವುದೇ ಜಿಲ್ಲೆ ಆಗಲಿ, ನೀವು ಎಲ್ಲಿಂದ ಕಾಲ್ ಮಾಡಿದ್ರು ನಾನು ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ. ಮತ್ತೆ ಕೆಲಸದಲ್ಲಿ 300ರಿಂದ 400 ಜನ ಲೇಬರ್ ಇದ್ದಾರೆ. ಲೇಬರು ಇರೋದ್ರಿಂದ ನಿಮ್ಗೆ ಎಲ್ಲಿ ಬೇಕಾದ್ರೂ ನಾನು ವರ್ಕ್ ಮಾಡಿಸ್ಕೊಡ್ತೀನಿ. ಮತ್ತೆ ಬರೀ ಸ್ಟೋನ್ ಕೇಳಿದ್ರು ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ ಸರ್. ನಿಮ್ಗೆ ಯಾವ ಜಿಲ್ಲೆಯರಾಗಲಿ, ನಮ್ಮ ಕರ್ನಾಟಕದ ಮೂಲೆ ಮೂಲೆಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ. ನಮ್ಮದು ಬಂದು ಮದ್ದೂರಲ್ಲಿ RM enterprises ಅಂತ ಆಫೀಸ್ ಇದೆ. ಅದು ಬಂದು ಸುಮಾರು 10 ವರ್ಷ ಆಯಿತು ಆಫೀಸ್ ಮಾಡಿ. ನಿಮ್ಗೆ ಅಲ್ಲಿ ನೀವು ಬಂದರೆ ನಿಮ್ಗೆ ಏನು ಬೇಕಾದ್ರೂ ಸ್ಟೋನ್ ಆಗ್ಬೋದು, ಮೆಶ್ ಆಗ್ಬೋದು, ತಂತಿ ಆಗ್ಬೋದು, ಎಲ್ಲ ಮೆಟೀರಿಯಲು ನೀವು ನೋಡ್ಬೋದು. ಲೇಬರ್ ವಿಚಾರಕ್ಕೆ ಬಂದಾಗ A to Z ನಂದೇ ಇರುತ್ತೆ. ಅವ್ರ ಊಟ ತಿಂಡಿ ಆಗ್ಬೋದು, ಕಾಫಿ ಟೀ ಆಗಿರ್ಬೋದು, ಮತ್ತೆ ಎಲ್ಲ ಸೌಕರ್ಯನೂ ನಾನೇ ಮಾಡಿರ್ತೀನಿ. ಸ್ಟೋನು, ಮೆಶ್ಶು ಎಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ನಂದೇ ಇರುತ್ತೆ. ಲೇಬರು ನಿಮ್ಗೆ ಯಾವುದೇ ರೀತಿ ಲೇಬರ್ ಕಡೆಯಿಂದ ಒಂದು ಚೂರು ತೊಂದರೆ ಇರೋದಿಲ್ಲ. ಬಂದ್ವಾ, ವರ್ಕ್ ವಹಿಸ್ಕೊಂಡ್ವಾ, ಎಷ್ಟು ಎಕರೆ ಇರಲಿ, 5 ಎಕರೆ ಆಗ್ಬೋದು, 10 ಎಕರೆ ಆಗ್ಬೋದು, 50 ಎಕರೆ ಆಗ್ಬೋದು, ನೀವು ಹೇಳಿದ ಡೇಟ್ಗೆ ಕೆಲಸ ಮುಗಿಸ್ಕೊಡ್ತೀನಿ. ರಾಜ್ಯದ ಯಾವುದೇ ಮೂಲೆ ಆಗಲಿ RM enterprises ನಿಮ್ಗೆ ಅಲ್ಲಿಗಿಂಟು ಸರ್ವಿಸ್ ಕೊಡ್ತದೆ. ಮತ್ತೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಈ ಫೆನ್ಸಿಂಗ್ ವರ್ಕ್ ಅಲ್ಲಿ ಈ ತರ ಕ್ವಾಲಿಟಿ ಕ್ವಾಂಟಿಟಿ ಯಾರು ಹಾಕೊಡಕ್ ಸಾಧ್ಯನೇ ಇಲ್ಲ. ಟಾಟಾ ಕೇಳಿದ್ರೆ ಟಾಟಾನೇ ಹಾಕೊಡ್ತೀನಿ, ಸುಪ್ರೀಂ ಆಗ್ಬೋದು, ಮೈಕನ್ ಆಗ್ಬೋದು, ಯಾವ ಕ್ವಾಲಿಟಿ ಕೇಳ್ತಾರೋ ಅದೇ ಕ್ವಾಲಿಟಿ ಹಾಕೊಡ್ತೀನಿ. ಮತ್ತೆ ಇದೇ ಸುಮಾರು ಕೆಲವು ಜನಗಳು ಯಾವ ತರ ಅಂದ್ರೆ ಇದೇ ಒಂದು ದಂಧೆ ಮಾಡ್ಕೊಬಿಟ್ಟಿದ್ದಾರೆ ತಂತಿ ಬೇಲಿನೇ. ಸರ್, ನಿಮ್ಗೆ ಟಾಟಾ ಹಾಕೊಡ್ತಾ ಇದ್ದೀನಿ ಅಂತಾರೆ, ಮತ್ತೆ ಯಾವ್ದೋ ಬ್ರ್ಯಾಂಡ್ ಹಾಕ್ತಾರೆ ಸರ್, ಪ್ರಿಂಟ್ ಬರಲ್ಲ ಮತ್ತೊಂದು. ಸರ್, ಯಾವುದೇ ನೀವು ಟಾಟಾದಲ್ಲಿ ಮೆಟೀರಿಯಲ್ ತಗೊಂಡ್ರೆ ಪ್ರಿಂಟ್ ಬಂದೇ ಬರುತ್ತೆ. ನೀವು GSM ಆಗ್ಬೋದು, ನಿಮ್ಗೆ ಗ್ಯಾಪ್ ಆಗ್ಬೋದು, 2x2 ಇರ್ಬೋದು, 2.5 ಇರ್ಬೋದು, 3x3 ಇರ್ಬೋದು, ನೀವು ಯಾವುದೇ ಗ್ಯಾಪ್ ಕೇಳಿದ್ರು ಸಿಗುತ್ತೆ, 4x4 ಸಿಗುತ್ತೆ. ಯಾವುದೇ ಕಾರಣಕ್ಕೂ ನೀವು ರೈತರೇ ಆಗ್ಬೋದು, ಉದ್ಯಮಿಗಳು, ಲ್ಯಾಂಡ್ ಖರೀದಿದಾರೆ ಯಾರೇ ಆಗ್ಲಿ, ತಂತಿ ಬೇಲಿ ವಿಚಾರದಲ್ಲಿ ಮಾತ್ರ ಮೋಸ ಆಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಸರ್, ಪೇಮೆಂಟ್ ವಿಚಾರ ಬಂದಾಗ ನಿಮಗೆ ಹಂತ ಹಂತವಾಗಿ ಮೂರು ಹಂತ ನಿಮಗೆ ಅಮೌಂಟು ಪೇ ಮಾಡಬೇಕಾಗುತ್ತೆ. ನೀವು ಒಂದು ಫಸ್ಟ್ ಸ್ಟೋನ್ ಕೊಡಬೇಕು, ಮತ್ತೆ ಮೆಶ್ಶು, ತಂತಿ ಮೆಶ್ಗೆ ಪೇ ಮಾಡಬೇಕು, ಲಾಸ್ಟು ಲೇಬರ್ ಚಾರ್ಜ್ ತಗೋತೀನಿ. ನೀವು ಯಾವಾಗ ಕ್ವಾಲಿಟಿಗೆ ಹೋಗ್ತೀರೋ ಅವಾಗ ಒರಿಜಿನಲ್ ವರ್ಕ್ ಇರುತ್ತೆ. ಸುಮಾರು ಮಿನಿಮಮ್ ಅಂದ್ರೆ 30ರಿಂದ 40 ವರ್ಷ ನಿಮಗೆ ಬಾಳಿಕೆ ಬರುತ್ತೆ ವರ್ಕು. ಸ್ಟೋನೇ ಆಗ್ಬೋದು, ತಂತಿನೇ ಆಗ್ಬೋದು, ಕ್ವಾಲಿಟಿ ಕ್ವಾಂಟಿಟಿ ನೀವು ಹಾಕಿಸ್ಕೊಂಡ್ರೆ ಮಾತ್ರ ನಿಮಗೆ ವರ್ಕು ಸಾಧ್ಯ, ಚೆನ್ನಾಗಿ ಬರುತ್ತೆ, ಮತ್ತೆ ಕ್ವಾಲಿಟಿ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ. ಅಮೌಂಟಲ್ಲಿ ಬಜೆಟ್ ವಿಚಾರದಲ್ಲಿ ಎಷ್ಟು ಕಮ್ಮಿಗಾಗುತ್ತೋ ಅಷ್ಟು ನಿಮಗೆ ಕಮ್ಮಿಗೆ ಮಾಡ್ಕೊಡ್ತೀನಿ. ಬಟ್ ಜಾಸ್ತಿ ಕ್ವಾಲಿಟಿ ನೀವು ಕಮ್ಮಿ ಮಾಡಕ್ ಹೋದಾಗ, ಅಮೌಂಟ್ ಕಮ್ಮಿ ಮಾಡಿದಾಗ ಬೇರೆ ಬೇರೆ ಕಂಪ್ನಿಗಳು ನಿಮ್ಗೆ ಇರುತ್ತೆ, ಆ ಥರ ಹೋಗ್ಬೇಕಾಗುತ್ತೆ. ಟಾಟಾ, ಮೈಕನ್, ಸುಪ್ರೀಂನ ಹಾಕಿಸ್ಕೊಳಕ್ಕಾಗಲ್ಲ. 10 ಕಲ್ಗೆ 2 ಸಪೋರ್ಟ್ ಕಲ್ ಕೊಡಬೇಕು ನಿಮ್ಗೆಲ್ಲ ನಾನು ಅದು ತೋರಿಸ್ತೀನಿ. 10 ಕಲ್ಗೆ 2 ಸಪೋರ್ಟ್ ಕೊಟ್ಟಾಗ ನೀಟಾಗಿ ಚೆನ್ನಾಗಿ ನಿಂತ್ಕೊಳ್ಳುತ್ತೆ, ಸ್ಟ್ಯಾಂಡರ್ಡ್ ಆಗಿರುತ್ತೆ ವರ್ಕು. ಕಲ್ಲು 2 ಅಡಿ ಆಳ ಹೋಗ್ಲೇಬೇಕು, 7 ಅಡಿ ಆಗ್ಬೋದು, 8 ಅಡಿ ಆಗ್ಬೋದು, ಯಾವುದೇ ಕಲ್ಲು ಹಾಕೊಳ್ಳಿ. ಮತ್ತೆ 8 ಅಡಿ, 9 ಅಡಿ, 10 ಅಡಿಗಿಂಟು ನನ್ನ ಹತ್ರ ಕಲ್ಲು ಸಿಗುತ್ತೆ. ನೀವು ಯಾವುದೇ ರಾಜ್ಯದ ಮೂಲೆಯಲ್ಲಿ ಎಲ್ಲಿಂದ ಕಾಲ್ ಮಾಡಿದ್ರು ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ ಸರ್. ಸರ್, ಸರ್ವಿಸ್ ಬಂದು ನಿಮಗೆ 15 ವರ್ಷ ನಾನು ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ. ಲೇಬರ್ ಸರ್ವಿಸ್ ಆಗಿರ್ಬೋದು, ಮತ್ತೆ ಈ ಸ್ಟೋನ್ದು ನಿಮಗೆ ಸರ್ಟಿಫಿಕೇಟ್ ಬಂದ್ಬಿಡ್ತದೆ ಟಾಟಾ ಆಗಿರೋದ್ರಿಂದ. ಮತ್ತೆ 5,000 ಕೆಲಸ ಮಾಡಿದ್ದೀನಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಕೆಲಸ ಮಾಡಿದ್ದೀನಿ. ಯಾವ ಜಿಲ್ಲೆಯರ ಆಗ್ಬೋದು, ಹಾಸನ ಆಗ್ಬೋದು, ಮಂಡ್ಯ ಆಗ್ಬೋದು, ರಾಮನಗರ ಆಗ್ಬೋದು, ಮೈಸೂರು ಆಗ್ಬೋದು, ತುಮಕೂರು ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಹುಬ್ಬಳ್ಳಿ, ರಾಣಿಬೆನ್ನೂರು ಎಲ್ಲಾ ಕಡೆನೂ ಕೆಲಸ ಮಾಡಿದ್ದೀನಿ ಸರ್. ನಾನು ಹೇಳೋದಿಷ್ಟೇ, best work, best quality quantity ಬೇಕು ಅಂದ್ರೆ RM enterprise ರವಿಕೂರ್ನ ನೀವು ಸಂಪರ್ಕಿಸಿ. ನಾನು ನಿಂತ್ಕೊಂಡು ನಿಮ್ಗೆ ವರ್ಕ್ ಮಾಡಿಸ್ಕೊಡ್ತೀನಿ. ಬಟ್ ಕ್ವಾಲಿಟಿಲಿ ಕ್ವಾಂಟಿಟಿಲಿ ನಾನು ಕಳಪೆ ಮಾಡಲ್ಲ, ಒಳ್ಳೆ ಮೆಟೀರಿಯಲ್ ಹಾಕೊಡ್ತೀನಿ. ನೀವೇನಾದ್ರು ಕಮ್ಮಿ ಬಜೆಟ್ ಮಾಡಬೇಕು ಹಂಗೆ ಹಿಂಗೆ ಅಂದ್ರೆ ದಯವಿಟ್ಟು ಅದು ಆಗಲ್ಲ. ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬೇಕು ನನಗೆ ಅನ್ನೋದಾದ್ರೆ ಮಾತ್ರ ನನಗೆ ಕಾಲ್ ಮಾಡಿ. ಕೆಲವ್ರು ಹೇಳ್ತಾರೆ, ಸರ್ ನಾನು ಆ ಮೆಟೀರಿಯಲ್ ಕೊಡ್ತೀನಿ, ಈ ಮೆಟೀರಿಯಲ್, ಒಬ್ರು ಕಂಟ್ಯೂಟರ್ ಕೊಡ್ತೀನಿ ಅಂತಾನೆ, ಒಬ್ಬ ಗೇಟ್ ಕೊಡ್ತೀನಿ ಅಂತಾನೆ, ಒಬ್ಬ ಫ್ರೀ ಕೊಡ್ತೀನಿ ಅಂತ ಹೇಳ್ತಾನೆ, ಕ್ಯಾಮ್ರಾ ಕೊಡ್ತೀನಿ ಅಂತಾನೆ. ಸರ್, ಅದೆಲ್ಲ ಫೇಕು. ಯಾಕೆ ಅಂದ್ರೆ ಈ ವರ್ಕಲ್ಲಿ ಮಾಡದೆ ಮಾತ್ರ 5 ಎಕರೆ 4 ಎಕರೆ ಮಾಡಿದ್ರೆ ಒಂದು 10-20 ಸಾವಿರ ದುಡ್ಡು ಉಳಿಸೋದೇ ಕಷ್ಟ, ಅವ್ರು ಕೂಲಿ ಎತ್ಕೊಳ್ಳೋದೇ ಕಷ್ಟ. ಫೇಕ್ ಮಾಡ್ಕೊಂಡು ನಿಂತಿದ್ದಾರೆ. ಏನ್ ಮಾಡ್ತಾ ಇದ್ರೆ ನಿಮ್ಗೆ 8 ಅಡಿ ಕಲ್ಲು ಅಂದ್ರೆ ಒಂದು ಇವು 100 ಹಾಕ್ತಾರೆ, ಒಂದು 100 6 ಅಡಿ 7 ಅಡಿ ಮಿಕ್ಸ್ ಮಾಡಿ ಹೊಡಿತಾರೆ, ಅಲ್ಲೇ 10,000 ದುಡ್ಡು ಸೇವ್ ಮಾಡ್ಕೋತಾರೆ. ನೀವು ಯಾವುದೇ ಕಾರಣಕ್ಕೂ ಜನಗಳು ಏನೋ ಒಂದು ಫ್ರೀ ಕೊಡ್ತಾರೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಇರ್ತದೆ ಮೋಸ, ಅದನ್ನ ನೀವು ನೋಡಿ ಈ ಒಳ್ಳೆ ವರ್ಕರ್ಗೆ ನೀವು ಕೆಲಸ ಕೊಡಿ. ನಾನೇ ಅಂತಲ್ಲ, ಯಾರಿಗೆ ಕೊಟ್ರು ಒಳ್ಳೆ ಗುಡ್ ವರ್ಕರ್ ಕೆಲಸ ಕೊಡಿ, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೇನಾರ ಕಾಲ್ ಮಾಡಿ ನಿಮ್ಗೇನೋ ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಮೆಸೇಜ್ ಅಲ್ಲಿ ನೀವು ಒಂದು ಟೈಪ್ ಮಾಡಿ ಕಳಿಸಿದ್ರೆ ನಾನೇ ರಿಪ್ಲೈ ನಿಮ್ಗೆ ಫೋನ್ ಮಾಡ್ತೀನಿ ಸರ್, ಬಿಸಿ ಏನಾರ ಇದ್ರೆ. ಸರ್, ನಮ್ದು ಆಫೀಸ್ ಬಂದು ಮದ್ದೂರು ಕೊಲ್ಲಿ ಸರ್ಕಲ್ ಹತ್ರ ಇದೆ, bypass road, Mysuru Bengaluru bypass road ಅಲ್ಲಿ ಸರ್ವಿಸ್ ರೋಡ್ ಅಲ್ಲಿ ಇದೆ. RM enterprises ಅಂತ ರವಿಕುಮಾರ್ ಅಂತ. ನೀವು ಯಾವಾಗ ಬಂದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಾಲ್ ಮಾಡಿ, ಡಿಸ್ಪ್ಲೇ ನಂಬರ್ ಇರ್ತದೆ, ನಾನು ನಿಮಗೆ ಸ್ಪಂದಿಸ್ತೀನಿ ಸರ್.